ಇಷ್ಟೇ ಸ್ನ್ಯಾಕ್ಸ್ ರೆಡಿ. ಸೊಪ್ಪಿನ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡ್ತಿದ್ದೀನಿ. ಟಿಂಗ್ ಟಾಂಗ್ ಟಾಂಗ್.
Hi friends,
hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಎಲ್ಲ ಫುಲ್ಲು ರೆಡಿ ಆಗಿಬಿಟ್ಟು ಎಲ್ಲೋ ಹೋಗ್ತಿದ್ದೀವಿ. ಚಿರು ಹೇಳ್ತಾನೆ ನಾವೆಲ್ಲ ಹೋಗ್ತಿದ್ದೀವಿ ಅಂತ ಅಂದ್ಬಿಟ್ಟು. ಚಿರು ಹೇಳಪ್ಪಾಜಿ, ಎಲ್ಲ ಹೋಗ್ತಿದ್ದೀವಿ ಈಗ?
ನನ್ನ ಫ್ರೆಂಡ್ ಆಯ್ನ ಬರ್ಡೇಗೆ.
ಫ್ರೆಂಡ್ ಅಣ್ಣ ಬಡ್ಡೆಗೆ. ಚಿರು ನಿಕ್ಕು ನೀನು?
ನಾನು ಅಷ್ಟೇ.
ನಿಕ್ಕು ನೀನು ಏನಕ್ಕೆ ಕನ್ನಡಕ ಹಾಕಿರೋದು?
ಏನಕ್ಕಂದ್ರೆ
ಚೆನ್ನಾಗಿ ಕಾಣಲ್ಲ ಅಂತ.
ದಡಿ ಏನಕ್ಕಪ್ಪಾಜಿ ನೀ ಕನ್ನಡಕ ಹಾಕಿರೋದು?
ಸ್ಟೆಪ್ ಮಾಡೋಕ್ಕೆ.
ಹೇಳು ಸರಿಯಾಗಿ ಹೇಳು.
ಸ್ಟೆಪ್ ಮಾಡೋಕ್ಕೆ ಚಾನಲ್ ನಂಬರ್
ಹಾಂ, ಹೊರಡೋಣ?
Upside down.
Okay, ಹೊರಡೋಣ.
ಹಾಂ, let's go.
Let's go.
Let's go.
<laughs> ಹಾಂ, ಅಣ್ಣಗೆ ಏನು ಗಿಫ್ಟ್ ಕೊಡ್ತಿದ್ಯಾವ ಚಿರು?
ನಂಗೆ ಗೊತ್ತಿಲ್ಲ,
ಏನು ಗಿಫ್ಟ್ ಕೊಡ್ತಿಲ್ವಾ?
ನಂಗೆ ಗೊತ್ತಿಲ್ಲ. ನನ್ನ ಹೇಳ್ಬೇಕು ಹೇಳು.
ನಾ ಗರ್ಲ್ಸ್ ಟಾಯ್ಸ್ ತಗೋತೀನಿ. ಗರ್ಲ್ಸ್ ಟಾಯ್ಸ್.
ನೀ ಏನು ಕೊಟ್ಟಿಯವ ನಿಕ್ಕು?
ನಾ ಗರ್ಲ್ಸ್ ಟಾಯ್ಸ್ ತಗೋತೀನಿ.
ಗರ್ಲ್ಸ್?
ಬಾರ್ಬಿ. ಏನಕ್ಕಂದ್ರೆ ಅವಳನ್ನ ಬರುತ್ತೆ.
ಓಹೋ, ಬಾರ್ಬಿ ತಗೊಂತಾನಂತೆ ಅವನು.
ನೀ ಏನು
ಈಗ ತಗೊಂಡಿದ್ಯಾ? ಈಗ ತಗೊಂಡ ಈಗ ನಿಕ್ಕು?
ಇಲ್ಲ, ಗರ್ಲ್ಸಲ್ಲಿ ಗರ್ಲ್ಸ್ ಟಾಯ್ಸ್.
ಮತ್ತೆ ಎಲ್ಲೋಗೋಣ ಈಗ?
ವಾಲ್ ಮತ್ತು ಮಲ್ಲೆ ಜಾಸ್ತಿ ಟಾಯ್ಸ್
ಹೆಲ್ಮೆಟ್ ಹೋಗಿ ಟಾಯ್ಸ್ ತಕೋಮ. ಈಗ ಎಲ್ಲೋ ಮರಿ
ಎಲ್ಲೊಂದು ತಗೊಂಡು ಹೋಗೋಣ.
Some girls baby toy.
ನೋಡಿ, ದಿನ ತಗೊಂಡವನಿ ಗಿಫ್ಟ್.
ಅವರಿಗೆ ಒಂದು ತಗಬೇಕು ತಾನೆ?
ಇಲ್ಲಿ ಒಂದಷ್ಟು ಬೆಲೂನ್ ತಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು 5 1 ಬಿಲೋ ಅಂತ ಅಂದ್ಬಿಟ್ಟು ಒಂದು ಸ್ಟೋರಿಗೆ ಬಂದ್ವಿ. ಇಲ್ಲೆಲ್ಲಾನು $5, $5ಗಿನ್ನ ಕಮ್ಮಿನೇ ಇರ್ತವೆ ಈ ಸ್ಟೋರಲ್ಲಿ. ಬೆಲೂನ್ ತಗೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏನಪ್ಪಾಜಿ? ಎಲ್ಲ ಸ್ಮಾಲ್ ಹೋಂಡಾ?
ಅಲ್ಲೇ.
ಹಾಂ, ಅದು ಅಂಕಲ್ ಬೇರೆ ಅಂಕಲ್ ಕಂಡ್ ಬಾ, ನಮ್ದಲ್ಲ. ನಡಿ ನಡಿ ನಡಿ. ಏನ್ ನಿಕ್ಕು, ಏನ್ ಶಿರ?
ಬಾಯ್ಸ್ ಬೇಡ ಅನ್ಸುತ್ತೆ.
ಕಾರಣ ಕೊಡಕ ಏನ್ ಅಳ್ಳಾಡ್ತಾವಲ್ಲ ಕಿವಿ?
$3. You want to give this car?
Let me check.
ತಗೋ ಒಂದು.
ಪಿಂಕು, ಪಿಂಕ್ ತಗೋ. ಪಿಂಕ್ ಇಲ್ಲ ಪರ್ಪಲ್ ಯಾವ್ದಾರು ತಗೋ. ಹ್ಞೂ, ತಗೊಂಬರ್ರಿ.
ನಂಗೇನು ಬೇಕು ಅನ್ಸುತ್ತೆ ಇದು?
ನಾವು ತಗೊಂಬರ್ರಿ, ನಿಮ್ಗೂ ನಾನು ತಗೋರಿ. ಹ್ಞೂ, ಏನು ಕಾಪಿ ರೇಟ್ ಬರುತ್ತೆ ಏನೋ, ಸಾಂಗ್ ಬೇರೆ ಬರ್ತಾ ಇದೆ ನೋಡಿ. ಈ ಸ್ಟೋರಲ್ಲಿ ಏನು ತಗೊಂಡ್ರು $5 $5 ಒಳಗಡೆನೆ ಇರ್ತವೆ ನೋಡಿ.
Mummy, ನಂತರದ ಅವಾಗ ನಂತರ ಬಲೂನ್ ಅವಾಗ ನನ್ನ ಹಾಕಿದೆ.
ಹೌದಪ್ಪಾಜಿ. ಚಿರು ನಿಕ್ಕು ನೋಡಿ ರ್ಯಾಬಿಟ್ ಆಗೋರು ಇವಾಗ. ನಿಕ್ಕು ಯಾಕೋ ಕಿವಿ ಅಳ್ಳಾಡ್ತಾರೆ ಇಲ್ಲ, ಜೋರಾಗಿ ಜೋರಾಗಿ ಅಮ್ಕಪ್ಪಾಜಿ. ಒಂದೇ ಕಿವಿ ಹೊಡ್ಕತ್ತದೆ.
ನಂದರಲ್ಲಿ ಬೆಲೂನ್ಗಳು ಅನ್ಸುತ್ತೆ. ಆಮೇಲೆ ಇದು ಬೆಲೂನ್ ಅಂಚೆ ಬರ್ತವೆ.
ಅದು ಚಿನ್ನಿ, ಅದು ಗಾಳಿ, ಅದ್ರ ಗಾಳಿ ಹೋಗಿ ಅದು ಬರುತ್ತೆ.
ನಮ್ ನಿಕ್ಕು ಒಂದ್ ಕೈಲಿ ಮಾತ್ರ ಒಂದ್ ಕಿವಿ ಮಾತ್ರ ಹೋಯ್ತದೆ.
ಹಿಂಗೆ ಹಿಂಗೆ ಪಾಪ.
ಶಕ್ತಿ.
ಒಂದ್ ಎಡಗೈ ಶಕ್ತಿ ಅಲ್ಲ ಅವನಿಗೆ ಜಾಸ್ತಿ.
ಇದು ಸ್ಟ್ರಾಂಗ್ ಇದೆ ಅನ್ಕೋಕೆ.
What?
ಬಲೂನ್.
ಹಾ,
Where's their bunnies, right? Where's their bunny?
ನಮ್ಮ Handsome husband ಹೆಂಗ್ ರೆಡಿ ಆಗೋರೆ ನೋಡಿ.
ಏನು ರೆಡಿ ಆಗಿತ್ತು? ಸ್ನಾನ ಮಾಡ್ಕೊ ಬಂದೆ.
ಇಷ್ಟು ದಿವ್ಸ ಸ್ನಾನ ಮಾಡ್ತಿರ್ಲಿಲ್ಲ ಹಂಗಾರೆ.
ಏನಿತ್ತು ರೆಡಿ ಆಗಿತ್ತು?
ಛೇ, ನಾನೊಂದ್ ತಗೋಬೇಕಾಯ್ತದ. ಇದು ಆರ್ಣಾಗಿ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದೆ.
ನಂದು ಐತೆ ಆಯ್ದ ತರ.
ಬಂದ್ವಿ ಮನೆ ಹತ್ರ. ಟಿಂಗ್ ಟಾಂಗ್ ಟಾಂಗ್ ಟಿಂಗ್ ಟಾಂಗ್ ಟಾಂಗ್. Hi Arna, happy birthday, happy birthday to you.
Hi.
Chiru ಹೇಳು, ಹ್ಯಾಪಿ ಬರ್ತ್ಡೇ ಟು you.
ಹೇಳಲ್ಲ, ಆ ಸಾಂಗ್ ಹೇಳಲ್ವಾ?
ಸಾಂಗ್ ಹೇಳಲ್ರಾ?
ನೋಡ್ರಿ.
Hello hello hello.
ಏನಿದು? This is for you. Say thank you, Chiru. Thank you, Chiru.
Hello Vidya, ಬನ್ನಿ ಬನ್ನಿ.
One second.
Happy birthday to you, happy birthday to you, happy birthday to your Arna, happy birthday to you.
ಹಾಯ್ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಎಂಡ್ ಮಾಡಿಲ್ಲ, ಮನೆಗೆ ಬರೋಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಏಯ್ ಕಳ್ಳ, ನೋ ನಿಕ್ಕು, ನಂಗೆ ಹೊಡಿಬೇಡ ನಿಕ್ಕು. ನೋಡಿ ನಿಕ್ಕು ವಾಟ್ರ್ ಗನ್ ತಗೊಂಬಿಟ್ಟು ಆಟ ಆಡ್ತಾವನೆ. ನಿನ್ನೆ ಅವ್ರ ಆಂಟಿ ಅಂಕಲ್ ಕೊಟ್ಟು ಕಳಿಸಿದ್ದಾರೆ, ಚಿರುಗೊಂದು ನಿಕ್ಕುಗೊಂದು. ಚೆನ್ನಾಗಿದೆ ಅಪ್ಪಾಜಿ? ಓಹೋ,
thank you ಅಣ್ಣ.
Thank you ಅಣ್ಣ. ಚಿರು ಸ್ಕೂಲ್ಗೆ ಹೋಗಿ ಬಂದ, ಇವಾಗ ಜಸ್ಟು ಬಂದ. ಏನಾದರೂ ಮಾಡ್ಕೊಡ್ತೀನಿ. ಹುಷಾರಾಗಿ ಆಡ್ತಾರಪ್ಪಾಜಿ, ಬರ್ತಾನೆ ಅಣ್ಣನೂ, ಆಯಿತಾ? ಓಕೆನಾ? ಆಡ್ತಾವನೆ, ನೀರು ತುಂಬ್ಕೊಟ್ಟಿ ಕಣ. ಹಾಲು ನೋಡಿ ಎಲ್ಲ ಸುರಿದು ಎಲ್ಲ ಒಲೆ ಎಲ್ಲ ಒರ್ಸಂಗೆ ಆಯಿತು. ನಿಕ್ಕು ಬಾತ್ರೂಮ್ಗೆ ಹೋಗಿದ್ನಾ, ಕರ್ದ ಓಡೋದೆ, ಬರೋಶ ಸುರಿದೋಗಿತ್ತು. ನೀರು ಖಾಲಿ ಆಯ್ತವಾ?
Are you making healthy snacks?
Yes, I'm making healthy snacks. Banana, milk, ಆಯಿತಾ, ಬ್ರೆಡ್ಡು ಎಲ್ಲ ಹಾಕಿ ಮಾಡ್ಕೊಂಡು ನೋಡಿ, ಬಾಳೆಹಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಸಿಂಪಲ್, ಬೇಗ ಮಾಡ್ಕೊಬೋದು. 3 ಬ್ರೆಡ್ ಸ್ಲೈಸಸ್ ತೊಗೊಂಬಿಟ್ಟು ಅದ್ರ ಮೇಲ್ಗಡೆ ಬಾಳೆಹಣ್ಣು ಇಟ್ಕೊತಿದ್ದೀನಿ. ಇಟ್ಕೊಂಬಿಟ್ಟು ಒಂದು ಫೋರ್ಕಲ್ಲಿ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ಅಂದರೆ ತುಂಬ ಜಾಸ್ತಿ ಅಲ್ಲ, ಒಂಚೂರು ಅಷ್ಟೇ. ಇದ್ರ ಮೇಲೆ ಇನ್ನೊಂದು ಸ್ಲೈಸ್ ಇಟ್ಕೊಂಬಿಟ್ಟು ಅದ್ರ ಮೇಲೂ ಬಾಳೆಹಣ್ಣು ಇಟ್ಕೊಬೇಕು. ಸೇಮ್ ಇದಕ್ಕೂ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಬಾಳೆಹಣ್ಣನ್ನ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಹಾಕ್ಕೊಂಬಿಟ್ಟು ಮೇಲ್ಗಡೆ ಇನ್ನೊಂದು ಬ್ರೆಡ್ ಹಾಕಿ ಮುಚ್ಕೊಬೇಕು. ನೋಡಿ, ನಮಗೆ 2 ಲೇಯರ್ ಬೇಕಂದರೆ 2 ಲೇಯರು, 3 ಲೇಯರ್ ಬೇಕಂದರೆ 3 ಲೇಯರ್ ಮಾಡ್ಕೊಬೋದು. ಈ ಥರ ರೆಡಿ ಮಾಡ್ಕೊಂಬಿಟ್ಟು ನೆಕ್ಸ್ಟು ನೋಡಿ, ಇಲ್ಲೊಂದು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡಿದ್ದೀನಿ. ಮೇಲ್ಗಡೆ ಒಂದು ಸ್ವಲ್ಪ ಬೆಣ್ಣೆ ಸವರ್ಕೊಂಬಿಟ್ಟು ಬ್ರೆಡ್ಡನ್ನು ಎರಡು ಕಡೆನೂ ರೋಸ್ಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಎರಡು ಕಡೆನೂ ರೋಸ್ಟ್ ಮಾಡ್ಕೊಂಡ್ಮೇಲೆ ಹಾಲು ಹಾಕ್ಕೊತಿದ್ದೀನಿ ಮೇಲ್ಗಡೆ. ಒಂದು ಎರಡೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಎರಡು ಸೈಡನ್ನು ಹಾಕ್ಕೊಂಬಿಟ್ಟು ರೋಸ್ಟ್ ಮಾಡ್ಕೊಬೇಕು. ನೋಡಿ, ಇಷ್ಟೇ, ಎರಡು ಕಡೆನೂ ಕ್ಲೀನಾಗಿ ರೋಸ್ಟ್ ಮಾಡ್ಕೊಂಬಿಟ್ಟು ಎತ್ಕೊಳೋದು. ಮೇಲ್ಗಡೆ ಒಂದು ಸ್ವಲ್ಪ ಚಾಕ್ಲೇಟ್ ಸಿರಪ್ ಇದು ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು, ಇದ್ದರೆ ಹಾಕ್ಕೊಳ್ಳಿ ಅಷ್ಟೇ. ಇಷ್ಟೇ, ಸ್ನ್ಯಾಕ್ಸ್ ರೆಡಿ. ಚಿರು ನಿಕ್ಕು ಪಿಜ್ಜಾ ತಿಂತಿದ್ದಾನೆ, ಚಿರು ಬರ್ಕೊತಾನೆ ಹೋಮ್ವರ್ಕು. ಸೊ ನಾನು ಸ್ವಲ್ಪ ಡ್ರೈವಿಂಗೆಲ್ಲ ಹೋಗಿ ಬಂದ್ಬಿಟ್ಟು ಅಡುಗೆ ಮಾಡೋಣ ಅಂತ ಶುರು ಮಾಡಿದ್ದೀನಿ. ಅಡುಗೆಗೆ ಇವತ್ತು ಸೊಪ್ಪಿನ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡ್ತಿದ್ದೀನಿ.
ಜೋಳದ ರೊಟ್ಟಿ ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ, ಆಯಿತಾ? ಆದರೆ ಯಾರೂ ಬೈದ್ಬಿಟ್ಟು ಕಮೆಂಟ್ ಹಾಕ್ಬಾರ್ದು, ಓಕೆ? ನಾನು ಹೆಂಗೆ ಮಾಡ್ತೀನಿ ಅದನ್ನ ತೋರಿಸ್ತೀನಿ. ಈಸಿಯಾಗಿ ಮಾಡ್ಕೊಬೇಕು. ಹೆಂಗೆ ಮಾಡಿದ್ರೇನು, ತಿನ್ನಂಗೆ ಬಂದರೆ ಸಾಕಲ್ವಾ? ಸೊ ಮಾಡ್ತೀನಿ ಈಗ. ಫಸ್ಟು ಪಲ್ಯ ಮಾಡಿ ಮುಗಿಸ್ಕೊಂಬಿಟ್ಟು ಆಮೇಲೆ ರೊಟ್ಟಿಗೆ ಇಡ್ತೀನಿ. ಸೊ ಸೊಪ್ಪಿನ ಪಲ್ಯ ತೋರಿಸಿದ್ದೀನಿ, ಯಾವುದೋ ಒಂದು ವೀಡಿಯೋದಲ್ಲಿ ಮಾಡೋದು ತೋರಿಸಿದ್ದೀನಿ. ಜಸ್ಟ್ ಏನಿಲ್ಲ, ಈರುಳ್ಳಿ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಸೊಪ್ಪು ಹಾಕ್ಕೊಂಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ. ಅಷ್ಟೇ ತೋರಿಸಿದ್ದೀನಿ ಒಂದು ವೀಡಿಯೋದಲ್ಲಿ, ಅದಕ್ಕೆ ತೋರಿಸ್ತಿಲ್ಲ. ಇವಾಗ ಸೊಪ್ಪಿನ ಪಲ್ಯ ಮಾಡಿ ಆಮೇಲೆ ರೊಟ್ಟಿ ತೋರಿಸ್ತೀನಿ. ಓಕೆ, ಇವಾಗ ರೊಟ್ಟಿ ಮಾಡೋಕ್ಕೆ ಶುರು ಮಾಡ್ತಿದ್ದೀನಿ. ಇಲ್ಲಿ ಜೋಳದ ಹಿಟ್ಟು, ಇಲ್ಲಿ ನೀರು. ಈ ಕಪ್ ಅಳತೆಯಲ್ಲಿ ಒಂದು 3.5 ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಎಷ್ಟು, ಒಂದು ಎರಡು, ಒಂದು ಎರಡು, ಎರಡು ಕಾಲು ಕಪ್ಪಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಜೋಳದ ಹಿಟ್ಟು ಒಂದ್ರೆ ಹಿಡ್ಕೊಂಬಿಟ್ಟು ತೊಗೊಂಡೆ. ನೋಡಿ, ಈ ಹಿಟ್ಟೆ ನಾನು ಯೂಸ್ ಮಾಡೋದು, ಜಲ್ಪುರ್ ಅಂತ ಅಂದ್ಬಿಟ್ಟು ಇದು. ಸೊ ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಸಾಫ್ಟಾಗಿ ಬರಲಿ ಅಂತ. ಇವು ಹಿಟ್ಟೆಲ್ಲ ಹಳೇವಿರ್ತವೆ ಸ್ಟೋರಲ್ಲೆಲ್ಲ, ನಮ್ಗೆ ಅಷ್ಟೊಂದು ಫ್ರೆಶ್ಶಾಗಿ ಸಿಗಲ್ಲ. ಅದಕ್ಕೆ 1-2 ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿನಿ. ಏನಪ್ಪಾಜಿ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊತಿದ್ದೀನಿ.
Mommy, I got a new print. I'm gonna.
Same ಮುದ್ದೆ ಮಾಡ್ತೀನಲ್ಲ ಹಂಗೆ ಮಾಡ್ತೀನಿ. ಈ ಥರ ಅದೇ ಜಿಗ್ಟು ಅಂತ ಮಾಡ್ಕೊತಾರೆ ನಮ್ಮ ಅತ್ತೆಯವ್ರು ಮಾಡ್ಕೊತಾರೆ. ಫಸ್ಟು ಜಿಗಿಟ್ ಮಾಡ್ಕೊಂಬಿಟ್ಟು ಆಮೇಲೆ ಜೋಳದ ಹಿಟ್ಟು ಹಾಕೊಂಬಿಟ್ಟು ಚೆನ್ನಾಗಿ ಹಿಂಗೆ ಕಲಿಸ್ತಾರೆ. ಆದರೆ ನಾನೇನು ಮಾಡ್ತಾವನಿ ಅಂತಂದರೆ ಎಲ್ಲ ಹಿಟ್ಟನ್ನು ಹಾಕೊಂಬಿಟ್ಟು ಮುದ್ದೆ ಥರ ಮಾಡ್ಕೊಂಬಿಟ್ಟು ಆಮೇಲೆ ಕಲಿಸ್ಕೊತೀನಿ. ಬರಲ್ಲ ಅಲ್ಲ ಸರಿಯಾಗಿ, ಸೊ ಹಿಟ್ಟೆಲ್ಲ ಸ್ವಲ್ಪ ಅದು ಚೆನ್ನಾಗಿ ಬೆಂದ್ಕೊಂಬಿಟ್ರೆ ರೊಟ್ಟಿ ಚೆನ್ನಾಗಿ ಬರ್ತವೆ ಅಂದ್ಬಿಟ್ಟು. ಓಕೆನಾ? ಇದು ಸ್ವಲ್ಪ ಕುದಿ ಬರಲಿ, ಕುದಿ ಬಂದಮೇಲೆ ಜೋಳದ ಹಿಟ್ಟು ಸೇರಿಸ್ಕೊತೀನಿ. ಚೂರು ಉಪ್ಪು ಹಾಕ್ಕೊಬೇಕು ಇದಕ್ಕೆ. ಕುದಿ ಬರಲಿ ಇದು. ಕುದಿ ಬಂದಮೇಲೆ ಹಿಟ್ಟು ಹಾಕೊಂಬಿಟ್ಟು ಹಿಟ್ಟು ಮಾಡ್ಕೊಳ್ಳೋದಷ್ಟೇ. ಹಿಟ್ಟಿನ ಹೆಸರು ಕುದಿಯೋದಕ್ಕೆ ಶುರು ಆಯಿತು. ಇವಾಗ ಜೋಳದ ಹಿಟ್ಟನ್ನ ಸೇರಿಸ್ಕೊಬೇಕು. ಹಾಕ್ಕೊಬೇಕಾದ್ರೆ ಒಂದು ಸ್ವಲ್ಪ ಸೈಡ್ ಇಟ್ಕೊಂಬಿಟ್ಟು ಹಾಕ್ಕೊಳ್ಳಿ, ಯಾಕೆ ಅಂದರೆ ಒಂದೇ ಸರಿ ಹಾಕ್ಕೊಂಬಿಟ್ರೆ ಗಟ್ಟಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಹಾಕ್ಕೊಂಡು ಇಲ್ಲಿ ನಾನು ಮುದ್ದೆ ಕೋಲಲ್ಲಿ ತಿರುಗಿಸ್ಕೊತಿದ್ದೀನಿ. ನಾರ್ಮಲಾಗಿ ಮಾಡೋದಾದರೆ ಜಸ್ಟು ಅದು ಹಾಕ್ಬಿಟ್ಟು ಮುಚ್ಚಿ ಹಂಗೆ ಬಿಡ್ತಾರೆ ಒಂದು 5 ನಿಮಿಷ. ನಾನು ಈ ಥರ ಮಾಡ್ತಿರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಈಸಿಯಾಗಿ ಮಾಡ್ಕೊಬೋದು, ಬರದೇ ಇರೋರು ಆರಾಮಾಗಿ ಈಸಿಯಾಗಿ ಮಾಡ್ಕೊಬೋದು ಅಂದ್ಬಿಟ್ಟು ಈ ರೀತಿ ತೋರಿಸ್ತಿದ್ದೀನಿ. ಹಾಕೊಂಬಿಟ್ಟು ಸೇಮ್ ನಾವು ರಾಗಿ ಮುದ್ದೆ ಜಡ್ಕೊತೀವಲ್ಲ ಆ ರೀತಿ ತೋಡ್ಕೊತಿದ್ದೀನಿ ಅಷ್ಟೇ ಇಲ್ಲಿ. ಅಂದರೆ ಫುಲ್ಲು ಏನು ಗಂಟೆಲ್ಲ ಹೋಗೋ ಥರ ಏನು ತೋಡ್ಕೊಳೋದು ಬೇಕಾಗಲ್ಲ, ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗೋ ಥರ ತೋಡ್ಕೊಬೇಕಷ್ಟೇ. ಏನಾದರೂ ತೆಳು ಆದರೆ ಇನ್ನು ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಬಿಟ್ಟು ಹದ ನೋಡಿಕೊಂಡು ತೋಡ್ಕೊಂಬಿಟ್ಟು ಉರಿನ ಆಫ್ ಮಾಡಿ ಮುಚ್ಚಿ ಒಂದು 5 ನಿಮಿಷ ಬಿಡಬೇಕು.
ಸೊ ಒಂದು 5 ನಿಮಿಷ ಆದಮೇಲೆ ನಾನಿಲ್ಲಿ ಕೈಯಲ್ಲಿ ನಾದ್ಕೊತಿಲ್ಲ, ಸ್ಟ್ಯಾಂಡ್ ಮಿಕ್ಸರ್ನ ಯೂಸ್ ಮಾಡ್ಕೊಂಬಿಟ್ಟು ನಾದ್ಕೊತಿದ್ದೀನಿ. ಕೈಯಲ್ಲಿ ನಾದ್ಕೊಳೋದಾದರೆ ಒಂದು ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ನಾದ್ಕೊಬೇಕು. ಇಲ್ಲಿ ನಾನು ಸ್ಟ್ಯಾಂಡ್ ಮಿಕ್ಸರ್ ಯೂಸ್ ಮಾಡ್ತಿರೋದ್ರಿಂದ ಬಿಸಿನೇ ಹಾಕ್ಕೊಂಡಿದ್ದೀನಿ. ಮತ್ತು ಸ್ಟ್ಯಾಂಡ್ ಮಿಕ್ಸರಲ್ಲಿ ಒಂದು 6ರಿಂದ 7 ನಿಮಿಷ ಚೆನ್ನಾಗಿ ಮಿಕ್ಸ್ ಆಗೋದಕ್ಕೆ ಬಿಡ್ತಿದ್ದೀನಿ. ಕೈಯಲ್ಲಾದರೆ ಆಲ್ಮೋಸ್ಟ್ ಒಂದು 8-10 ನಿಮಿಷ ಚೆನ್ನಾಗಿ ನಾದ್ಕೊಬೇಕಾಗುತ್ತೆ, ಅದು ಜಿಗ್ಟು ಬರೋದಿಲ್ಲ. ಸೊ ಅದರಿಂದ ಚೆನ್ನಾಗಿ ನಾದ್ಕೊಬೇಕು. ಸೊ ನಿಮ್ಮ ಹತ್ರ ಏನಾದರೂ ಸ್ಟ್ಯಾಂಡ್ ಮಿಕ್ಸರ್ ಇದ್ದರೆ ಆರಾಮಾಗಿ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ಒಂದು 6-7 ನಿಮಿಷ ಚೆನ್ನಾಗೆಲ್ಲ ನಾದ್ಕೊಂಡಾದಮೇಲೆ ಇದಕ್ಕೆ ಇವಾಗೂ ಸಹ ಬೇಕು ಅಂದರೆ ಒಂದು ಸ್ವಲ್ಪ ಹಿಟ್ಟೆಲ್ಲ ಸೇರಿಸ್ಕೊಬೋದು. ಅಂದರೆ ಅದು ತೆಳು ಆಯಿತು ಅಂತ ಅಂದರೆ ಹಿಟ್ಟೆಲ್ಲ ಸೇರಿಸ್ಕೊಂಬಿಟ್ಟು ಕರೆಕ್ಟಾಗಿ ಒಂದು ಅದಕ್ಕೆ ಕಲಿಸ್ಕೊಬೇಕು. ಹದ ಬಂದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು, ಆ ರೀತಿ ಕಲಿಸ್ಕೊಬೇಕು. ಕೈಗೆ ಸ್ವಲ್ಪ ನೀರು ಹಚ್ಕೊಂಬಿಟ್ಟು ಇಲ್ಲಿ ನಾನು ಇನ್ನೊಂದು ನಿಮಿಷ ಚೆನ್ನಾಗಿ ಅದನ್ನ ಉಂಡೆ ಮಾಡ್ಕೊತಿದ್ದೀನಿ ಅಷ್ಟೇ. ನೋಡಿ, ಒಂದು ಸ್ವಲ್ಪನೂ ಅಂಟ್ಕೊಳಲ್ಲ. ಸೊ ಅಂಟ್ಕೊಂಡಿಲ್ಲ ಅಂತ ಅಂದರೆ ಪರ್ಫೆಕ್ಟಾಗಿ ಆಗಿದೆ ಹಿಟ್ಟು ಅಂತ ಅಂದ್ಬಿಟ್ಟು. ಸೊ ಇಷ್ಟೇ, ನಮಗೆ ರೊಟ್ಟಿ ಮಾಡೋದಕ್ಕೆ ಎಷ್ಟು ದಪ್ಪ ಹಿಟ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡು ಇಟ್ಕೊಳ್ಳೋದಷ್ಟೇ. ನಾನು ಚಪಾತಿ ಹಿಟ್ಟನ್ನು ತಗೊತೀನಲ್ಲ ಅಷ್ಟು ದಪ್ಪನೇ ತೊಗೊಂಡಿದ್ದೀನಿ. ತೊಗೊಂಬಿಟ್ಟು ಇದು ಉಂಡೆ ಮಾಡ್ಕೊಂಡ ತಕ್ಷಣವೇ ಒತ್ತೋದಕ್ಕಾಗಲ್ಲ, ಚಪಾತಿ ಥರ ಮುರ್ಕೊಂಬಿಡುತ್ತೆ. ಅದರಿಂದ ಫಸ್ಟು ಒಂದು ಸ್ವಲ್ಪ ನಾದ್ಕೊಬೇಕು. ಜಸ್ಟ್ ಒಂದು 30 ಸೆಕೆಂಡು ಚೆನ್ನಾಗಿ ನಾದ್ಕೊಂಬಿಟ್ಟು ಆಮೇಲೆ ಜೋಳದ ಹಿಟ್ಟಿಗೆ ಹಚ್ಕೊಂಬಿಟ್ಟು ಒತ್ಕೊಳೋದಷ್ಟೇ. ನಾನು ಹೇಳ್ದಂಗೆ ಫಸ್ಟೇ ಹಾಕೊಂಬಿಟ್ಟು ಒತ್ಕೊಂಬಿಟ್ರೆ ಅದು ಒಡ್ಕೊಂಬಿಡುತ್ತೆ. ಅದರಿಂದ ಈ ಥರ ಕೈಯಲ್ಲಿ ಸ್ವಲ್ಪ ಅಗಲ ಮಾಡ್ಕೊಬೇಕು. ಈ ಥರ ಅಗಲ ಮಾಡ್ಕೊಂಡಾದಮೇಲೆ ನಾವು ಚಪಾತಿನ ಒತ್ಕೊತೀವಲ್ಲ, ಆ ರೀತಿ ಒತ್ಕೊಬೇಕು. ಆದರೆ ಚಪಾತಿ ಒತ್ತೋ ಥರನೇ ಫುಲ್ ಫಾಸ್ಟಾಗಿ ಒತ್ತಕ್ಕೆ ಹೋದರೆ ಹರಿದೋಗ್ಬಿಡ್ತವೆ ರೊಟ್ಟಿ. ನಿಧಾನಕ್ಕೆ ಒಂದು ಸ್ವಲ್ಪ ಕಿತ್ತೋಗ್ದಿರೋ ಥರ ನೋಡ್ಕೊಂಬಿಟ್ಟು ಒತ್ಕೊಬೇಕು. ಯಾಕೆ ಅಂದರೆ ಇದರಲ್ಲಿ ಏನು ಅದು ಜಿಗ್ಟು ಬರುತ್ತೆ ಗೊತ್ತಾ ಚಪಾತಿ ಹಿಟ್ಟಲ್ಲಿ, ಆ ಥರ ಬರೋದಿಲ್ಲ. ಸೊ ಅದರಿಂದ ಹುಷಾರಾಗಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಸೇರಿಸ್ಕೊತ ಒತ್ಕೊಬೇಕು. ಮತ್ತು ಹಪ್ಪಳ ಒತ್ತೋ ಮಿಷಿನ್ ಇದ್ದರೂ ಅದರಲ್ಲೂ ಒತ್ಕೊತಾರೆ, ನನ್ನ ಫ್ರೆಂಡು ನೋಡಿದ್ದೀನಿ ನಾನು. ಸೊ ಆ ಥರ ಒತ್ಕೊಂಡು ಮಾಡ್ಕೊತೀವಿ ಅಂದರೆ ಒಂದು ಸ್ವಲ್ಪ ದಪ್ಪ ದಪ್ಪ ಬರ್ತವೆ. ಇಲ್ಲ ಅಂತ ಅಂದರೆ ಈ ಥರ ಒತ್ಕೊಂಡ್ರೆ ನೋಡಿ ಇಷ್ಟು ತೆಳುವಾಗಿ ಒತ್ಕೊಂಡಿದ್ದೀನಿ ನಾನು. ಸೊ ಈ ರೀತಿ ಒತ್ಕೊಂಬಿಟ್ಟು ಏನಿಲ್ಲ, ನಾವು ಹಂಚನ್ನು ಕರೆಕ್ಟಾಗಿ ಒಂದು ಹದದಲ್ಲಿ ಕಾಯಿಸ್ಕೊಂಬಿಟ್ಟು ಎರಡೂ ಸೈಡು ಬೇಯಿಸ್ಕೊಬೇಕು. ಫಸ್ಟ್ ಈ ಥರ ಹಾಕ್ಕೊಂಬಿಟ್ಟು ಮೇಲ್ಗಡೆ ಒಂದು ಒದ್ದೆ ಬಟ್ಟೆಯಿಂದ ಮೇಲ್ಗಡೆ ಹಿಟ್ಟೆಲ್ಲ ಅಂಟ್ಕೊಂಡಿರುತ್ತಲ್ಲ ಅದೆಲ್ಲ ತೊಗೊಬೇಕು. ಸೊ ಅದು ಒದ್ದೆ ಬಟ್ಟೆಯಿಂದ ಏನಾದರೂ ಸವರಿಲ್ಲ ಅಂದರೆ ರೊಟ್ಟಿ ಒಡ್ಕೊಂಬಿಡ್ತವೆ. ಸೊ ಅದು ಆ ಸ್ಟೆಪ್ಪನ್ನು ಮಿಸ್ ಮಾಡಬಾರ್ದು.
ಸವರ್ಕೊಂಬಿಟ್ಟು ಇನ್ನೊಂದು ಕಡೆ ತಿರುಗಿಸಿ ಇನ್ನೊಂದು ಒಣಬಟ್ಟೆಯಿಂದ ಸ್ವಲ್ಪ ಈ ಥರ ಅಮುಕ್ಬೇಕು. ಆವಾಗ ಅದು ಸ್ವಲ್ಪ ಪಫ್ ಅಪ್ ಆಗುತ್ತೆ. ಎಲ್ಲೂ ಮಧ್ಯೆ ಕಿತ್ತೋಗಿಲ್ಲ ಅಂದರೆ ಸ್ವಲ್ಪ ದಪ್ಪಾಗಿ ಬರುತ್ತೆ, ಎಲ್ಲಾದರೂ ಮಧ್ಯೆ ಕಿತ್ತೋಗ್ಬಿಟ್ಟಿದ್ರೆ ದಪ್ಪ ಆಗಲ್ಲ ಅಷ್ಟೇ. ಇಷ್ಟೇ ಫ್ರೆಂಡ್ಸ್, ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ರೊಟ್ಟಿ ರೆಡಿ ಆಗ್ತವೆ. ನಾನು ಮಾಡಿರೋ ರೊಟ್ಟಿ ಹೆಂಗೆ ಬಂದಿದ್ದಾವೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೊ ಯಾರಾದರೂ ಪರ್ಫೆಕ್ಟಾಗಿ ಮಾಡೋರು ನೋಡ್ತಿದ್ರೆ ಯಾರೂ ಬೇಜಾರು ಮಾಡ್ಕೊಬೇಡಿ, ಏನು ಈ ರೀತಿ ತೋರಿಸ್ತವಳೆ, ಈ ರೀತಿ ಹೇಳ್ತಾವಳೆ ಅಂದ್ಬಿಟ್ಟು. ಯಾರಾದರೂ ನನ್ನ ಥರನೇ ಟ್ರೈ ಮಾಡ್ತಿರ್ತಾರಲ್ವ, ಗೊತ್ತಿಲ್ಲದೆ, ಸೊ ಅವರಿಗೆ ಹೇಳ್ದೆ ಅಷ್ಟೇ. ಇಷ್ಟೇ ರೊಟ್ಟಿ ಜೊತೆ ಏನು ಸೊಪ್ಪಿನ ಪಲ್ಯ, ಚಟ್ನಿ ಪುಡಿ ಮತ್ತು ಮೊಸರು ಹಾಕ್ಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. I hope ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲೇ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.